ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಪೋಷಣ್ ಅಭಿಯಾನ ಹಾವೇರಿ ಜಿಲ್ಲೆಯಾದ್ಯಂತ ಅತ್ಯಂತ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ. ಜಿಲ್ಲೆಯ ದೇವಿ ಹೊಸೂರು ಗ್ರಾಮದಲ್ಲಿ ಮಹಿಳೆಯರು, ಮಕ್ಕಳು, ಗರ್ಭಿಣಿಯರು ಮತ್ತು ಬಾಣಂತಿಯರಿಗೆ ಅರಿವು ಮೂಡಿಸುವ ಪೋಷಣ್ ಅಭಿಯಾನ ಕಾರ್ಯಕ್ರಮಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಶ್ರೀನಿವಾಸ್ ಅಲ್ದರ್ತಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಪ್ರಭಾಕರ ಕುಂದೂರ, ಜಿಲ್ಲಾ ನಿರೂಪಣಾಧಿಕಾರಿ ಶೈಲಾ ಕುರಹಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ಪೋಷಣ್ ಮಾಸಾಚರಣೆ ಪ್ರಯುಕ್ತ ಮಹಿಳೆಯರು ತಯಾರಿಸಿದ ಪೌಷ್ಟಿಕ ಆಹಾರಗಳ ಪ್ರದರ್ಶನ ಜರುಗಿತು.
ಅಲ್ಲಿ ಹೇಳ್ತಾರೆ.
ದೂರದರ್ಶನದೊಂದಿಗೆ ಶ್ರೀನಿವಾಸ್ ಆಲ್ದರ್ತಿ, ಪೋಷಣ್ ಪಕ್ವಾಡ್ ಕಾರ್ಯಕ್ರಮವನ್ನು 7 ವರ್ಷಗಳಿಂದ ನಿರಂತರವಾಗಿ ಹಮ್ಮಿಕೊಳ್ಳಲಾಗುತ್ತಿದ್ದು, ಜಿಲ್ಲೆಯ 1991 ಅಂಗನವಾಡಿ ಕೇಂದ್ರಗಳಲ್ಲಿ ಗರ್ಭಿಣಿ, ಬಾಣಂತಿಯರು ಸೇರಿದಂತೆ ಮಹಿಳೆಯರಲ್ಲಿ ರಕ್ತಹೀನತೆ, ಸ್ಥೂಲಕಾಯ ನಿವಾರಣೆ ಮಾಡುವ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಪ್ರಾರಂಭ ಆಗಿದೆ. ಮಹಿಳೆಯರು ಮುಖ್ಯವಾಗಿ ಗರ್ಭಿಣಿ, ಬಾಣಂತಿ, ಮಕ್ಕಳಲ್ಲಿ ಬರ್ತಕ್ಕಂಥ ರಕ್ತಹೀನತೆ, ಕುಂಟುತನ ಮತ್ತು ಇದಲ್ಲದೆ ನಮ್ಮಲ್ಲಿ ಇರ್ತಕ್ಕಂಥ ಹಳೆ ಕಾಲದ ಪದ್ಧತಿಯ ಊಟ ಪ್ರೇರೇಪಿಸೋದು, ಜೊತೆಯಲ್ಲಿ ಮಿಲೆಟ್ ಕಾರ್ಡು ಮತ್ತು ನಮ್ಮ ಅಂಗನವಾಡಿಯಲ್ಲಿ ICDS ಮೂಲಕ ಕೊಡ್ತಕ್ಕಂಥ ಸೇವೆಗಳನ್ನು ಸರಿಯಾದ ರೀತಿಯಲ್ಲಿ ಜನರಿಗೆ ತಲುಪಿಸೋದು ಮತ್ತು ಅವರಿಗೆ ಮುಖ್ಯವಾಗಿ ಅವೇರ್ನೆಸ್ ಕೊಡೋದು ಈ ಒಂದು ಕಾರ್ಯಕ್ರಮದ ಉದ್ದೇಶ.
ಕಂಪಲ್ಸರಿಯಾಗಿ ಎಲ್ಲ ತಾಯಂದಿರಿಗೂ ಯಾವ ರೀತಿ ನಾವು ಅವರಿಗೆ ಮಕ್ಕಳನ್ನು ಪಾಲನೆ ಮಾಡಬೇಕು ಅನ್ನೋದನ್ನು ನಾವು ಇಲಾಖೆಯ ಮೂಲಕ ಒಂದು ಮೆಸೇಜನ್ನು ತಾಯಂದಿರಿಗೆ ಅವ್ರ ಜೊತೆಗೆ ಬರದೇ ಇರೋದಕ್ಕೆ ಪೌಷ್ಟಿಕವಾದಂಥ ಆಹಾರ ಕೊಡುವುದು, ಅಂಗನವಾಡಿ ಕೇಂದ್ರಗಳ ಮೂಲಕ ಮೊಟ್ಟೆ, ಹಾಲು ಮತ್ತು ಬಾಳೆಹಣ್ಣನ್ನು ವಿತರಣೆ ಮಾಡೋದು ಮತ್ತು ಮಿಲೆಟ್ ಮೂಲಕ ಅವ್ರಿಗೆ ಪೌಷ್ಟಿಕವಾದಂಥ ಉಂಡಿಗಳನ್ನು ತಯಾರಿಸಿ ಕೊಡುವಂಥ ವ್ಯವಸ್ಥೆ ಸಹಿತ ಮಾಡಿದೆ.
ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಪ್ರಭಾಕರ್ ಕುಂದೂರ, ಪೋಷಣ್ ಪಕ್ವಾಡ್ ಅಭಿಯಾನದಡಿ ತಾಯಂದಿರಿಗೆ ಪೌಷ್ಟಿಕ ಆಹಾರದ ಕುರಿತು ಮಾಹಿತಿ ಒದಗಿಸಲಾಗುತ್ತಿದೆ. ಗರ್ಭಿಣಿ ಮತ್ತು ಮಕ್ಕಳ ಪೋಷಣೆಗೆ ಅಗತ್ಯವಾದ ಪೌಷ್ಟಿಕ ಆಹಾರ ಹಾಗೂ ಲಸಿಕೆಗಳನ್ನು ನೀಡಲಾಗುತ್ತಿದೆ ಎಂದರು. ಶೈಲಾ ಕುರಹಟ್ಟಿ, ಜಿಲ್ಲೆಯಲ್ಲಿ 934ಕ್ಕೂ ಹೆಚ್ಚು ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲುತ್ತಿದ್ದು, ಪೋಷಣ್ ಅಭಿಯಾನವನ್ನು ಜಿಲ್ಲೆಯಾದ್ಯಂತ ಪರಿಣಾಮಕಾರಿಯಾಗಿ ಜಾರಿಗೆ ತರುವ ಮೂಲಕ ಮಕ್ಕಳಲ್ಲಿ ಅಪೌಷ್ಟಿಕತೆ ನಿವಾರಣೆಗೆ ಕ್ರಮವಹಿಸಲಾಗುತ್ತಿದೆ ಎಂದರು.
ಕಚೇರಿಯಿಂದ ಮಾಹಿತಿಯನ್ನು ಪಡೆಯಲಾಗಿದೆ. ನಮ್ಮ ಈ ಒಂದು ಕಳೆದ ಮಾರ್ಚ್ ಅಂತ್ಯಕ್ಕೆ ಟೆಸ್ಟಿಂಗ್ ಅಂದರೆ ಈ ಮಕ್ಕಳು ದಾಖಲಾಗಿದ್ದಾರೆ. ಅವರನ್ನೆಲ್ಲ ಸಹಿತ ನಾವು ವೈಯಕ್ತಿಕವಾಗಿ ಕಾಳಜಿ ಮಾಡ್ತಾ ಮತ್ತು NRCಗೆ, ಜಿಲ್ಲಾಸ್ಪತ್ರೆಯಲ್ಲಿರುವಂಥ NRCಗೂ ಸಹಿತ ಇನ್ನೂ ದಾಖಲು ಮಾಡಿಕೊಂಡು ಹೆಚ್ಚು ಹೆಚ್ಚುವಾಗಿ ಅವರಿಗೆ ವೈಯಕ್ತಿಕವಾಗಿ ಇಂಪ್ರೂವ್ಮೆಂಟ್ ಅಂದರೆ ಸುಧಾರಣೆ ಆಗಲಿಕ್ಕೆ ನಾವು ಕ್ರಮವನ್ನು ವಹಿಸ್ತಾ ಇದ್ದೀವಿ.
ದೇವಿ ಹೊಸೂರು ವಲಯದ ಅಂಗನವಾಡಿ ಕಾರ್ಯಕರ್ತೆ ದೀಪಾ ಹಿರೇಮಠ್, ಗರ್ಭಿಣಿ ಮತ್ತು ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಸಂಪೂರ್ಣ ಮಾಹಿತಿ ಒದಗಿಸಲಾಗುತ್ತಿದೆ ಹಾಗೂ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಆರೋಗ್ಯವಂತ ಮಗು ಜನಿಸಲಿಕ್ಕೆ ಏನ್ ಬೇಕು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ 15 ದಿನಗಳವರೆಗೆ ಪೋಷಣ್ ಪಕ್ವಾಡ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೀವಿ. ಈ ಪೋಷಣ್ ಪಕ್ವಾಡ ಕಾರ್ಯಕ್ರಮದಿಂದ ಹಲವಾರು ಗರ್ಭಿಣಿ ಬಾಣಂತಿ ಮಹಿಳೆಯರಿಗೆ ಅನುಕೂಲವಾಗಿದ್ದು ಎಲ್ಲರೂ ಅಭಿವೃದ್ಧಿ ಹೊಂದಿದ್ದಾರೆ. ಮಾತೃವಂದನಾ ಯೋಜನೆಯಡಿ ಸತ್ಯ ನಾವು 5,000 ಕೊಡ್ತೀವಿ. ಅದರಿಂದ ಅವರೆಲ್ಲ ರೀತಿಯಿಂದ ಹಣ್ಣು ತರಕಾರಿ ತಗೊಂಡು ಎಲ್ಲ ಮಕ್ಕಳು ಆರೋಗ್ಯವಂತವಾಗಿ ಜನಿಸಿದವು. ಯಾವುದೇ ರೀತಿ ಶಿಶು ಮರಣ ಆಗಲಿ, ಗರ್ಭಿಣಿ ಮರಣ ಆಗಲಿ, ಬಾಣಂತಿ ಮರಣ ಆಗಲಿ ನಮ್ಮ ವಲಯದಲ್ಲಿ ನಡೆದಿರೋದಿಲ್ಲ.
ಫಲಾನುಭವಿ ಶಾಕೀರಾ ಬಾನು, ಕೇಂದ್ರ ಸರ್ಕಾರದ ಪೋಷಣ್ ಅಭಿಯಾನ ಮಕ್ಕಳ ಉತ್ತಮ ಬೆಳವಣಿಗೆಗೆ ಸಹಕಾರಿಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಆಮೇಲೆ ಇದರಿಂದ ನಮ್ಮ ಮಕ್ಕಳಿಗೆ ಭಾಳ ಆರೋಗ್ಯದಿಂದ ಭಾಳ ಚಲೋ ಆಗಿದೆ. ಹುಟ್ಟಿದಾಗಿಂದ ತಾಯಿಗಂತ್ರ
ಹಾಲು ಇದ್ದಿದ್ದಿಲ್ರಿ ಪುಟ್ಟದಾಗಿಂದ ರೀ. ಆಮೇಲೆ ಇದರಿಂದ ನಾವು ಉಪಯೋಗಿಸಿದ್ರಿಂದ ಮಕ್ಕಳು ಎಲ್ಲ ಚಲೋ ಆಗೈತ್ರಿ, ಬೆಳವಣಿಗೆ ಚಲೋ ಬಂದೈತ್ರಿ, ನಮ್ಗೆ ತೂಕ ಆತ್ರಿ. ಆಮೇಲೆ ಆಹಾರನೂ ಚಲೋ ಕೊಟ್ಟಾರಿ ನಮ್ಗೆ ಅಂಗನವಾಡಿಯಿಂದ.
ಮತ್ತೋರ್ವ ಫಲಾನುಭವಿ ಲಕ್ಷ್ಮೀ ಕಲ್ಲಣ್ಣನವರ್ ತಾವು ಗರ್ಭಿಣಿಯಾಗಿದ್ದಾಗ ಕೇಂದ್ರ ಸರ್ಕಾರದಿಂದ ಸಹಾಯಧನ ದೊರೆತಿದ್ದು ಪೌಷ್ಟಿಕ ಆಹಾರ ಹಾಗೂ ಔಷಧಿಗಳನ್ನು ಕೊಂಡುಕೊಳ್ಳಲು ಅನುಕೂಲವಾಯಿತು ಎಂದರು.
ಟೀಚರ್ಸ್ ನಮ್ಗೆ ನಮ್ಗೆ ಇಷ್ಟೆಲ್ಲ ಫುಡ್ಡು ಅಂಶ ಅದನ್ನೆಲ್ಲ ಇನ್ನೂ ಕೊಡ್ತಾರೆ ರೀ ನಮ್ಮ ಮಕ್ಕಳಿಗೆ. ಶಾಲ್ಯಾಗ ಮೊಟ್ಟೆ ಎಲ್ಲ ಕೊಡ್ತಾರೆ ರೀ. ಅದನ್ನೆಲ್ಲ ಊಟ ಸರಿ ಕೊಡ್ತಾರೆ ಅಂಗನವಾಡ್ಯಾಗ. ಟೀಚರ್ಸ್ ಎಲ್ಲ ಚಲೋ ಅದಾರ ರೀ.